ಚುನಾವಣೆ ಬಂದಾಗ ನಾವೇನು ಭರವಸೆಗಳನ್ನು ನಾವು ಕೊಟ್ಟಿದ್ವಿ, ಅದನ್ನ ಪ್ರಾಮಾಣಿಕವಾಗಿ ಈಡೇರಿಸಂತ ಒಂದು ಕೆಲಸ ನಾವು ಮಾಡಿದ್ವಿ. ಸಾವಿರ ಸುಳ್ಳು ಹೇಳಿ ಒಂದು ಸತ್ಯ ಮಾಡಕ್ ಹೋಗ್ತಾ ಇದ್ರೆ ಈ ಸರಿ ನಡೆಯಲ್ಲ. ಈ ಸರಿ ದೇಶದಲ್ಲಿ ಇವತ್ತೇನು ಇವ್ರು ಏನು ಹೇಳ್ತದಾರಲ್ಲ ಮೋದಿ ಅಂತ, ಅವರ ಅಂಧಭಕ್ತರು ಹೇಳ್ತಾರೆ. ಅವರೆಲ್ಲ ಅಂಧಭಕ್ತರು ಇರೋದೇ ಹೇಳ್ಕಣಕ್ ಅವ್ರಿಗೆಲ್ಲ. ಅವ್ರು ಹೇಳ್ಕಂತಾರೆ, ನಿಜವಾದ ದೇಶಭಕ್ತರು ಕಾಂಗ್ರೆಸ್ ಪರವಾಗಿ ಮಾಡ್ತಾರೆ. ಮೋದಿ ಬಂದು ಭಾಷಣ ಮಾಡೋಗ್ಬಿಟ್ನಪ್ಪ ಅಂದ್ರೆ ಎಲ್ಲರೂ ಓಟ್ ಹಾಕ್ತಾರಂತ ತಿಳ್ಕೊಂಡಿದ್ದಾರೆ ಬಿಜೆಪಿ ಅವರು.
ಲೋಕಸಭೆ ಚುನಾವಣೆ ಪ್ರಯುಕ್ತ ಇವತ್ತು ನಾವು ಕಾಂಗ್ರೆಸ್ ಅಭ್ಯರ್ಥಿಯಾದ ಇ.ತುಕಾರಾಂ ಅವರ ಹತ್ರ ಸಂಡೂರಿಗೆ ಬಂದಿದ್ದೇವೆ. ಜನರ ಅಭಿಪ್ರಾಯ ಒಂದ್ ಕಡೆ ಬಿಜೆಪಿ ಇದ್ರೆ ಒಂದ್ ಕಡೆ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದಾರೆ. ಅದರ ಪ್ರಯುಕ್ತ ನಾವು ಇವತ್ತು ಇ.ತುಕಾರಾಂ ಅವರಿಗೆ ಯಾವ ತರ ಸಕಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಅಂತ ಅವರ ಒಂದು ಅಭಿಪ್ರಾಯ ತಿಳ್ಕೊಳಕ್ ಬಂದಿದ್ದೀವಿ.
ಈಗಾಗಲೇ ನಮಗೆ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಮಗೆ ಒಂದು ಸಪೋರ್ಟಿವ್ ಆಗಿದ್ದಾವೆ. ಜವಾಹರ್ಲಾಲ್ ಹಿಡ್ಕೊಂಡು ಮನಮೋಹನ್ ಸಿಂಗ್ ಅವ್ರ ಮಟ್ಟ ಅನೇಕ ಕಾರ್ಯಕ್ರಮಗಳು ಚುನಾವಣೆ ಬಂದಾಗ ನಾವೇನು ಭರವಸೆಗಳನ್ನು ನಾವು ಕೊಟ್ಟಿದ್ವಿ, ಅದನ್ನ ಪ್ರಾಮಾಣಿಕವಾಗಿ ಈಡೇರಿಸಂಥ ಒಂದು ಕೆಲಸ ನಾವು ಮಾಡಿದ್ವಿ. 15 ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂದ್ರು, ಅದ್ರ ಬಗ್ಗೆ ಇವತ್ತೇನು ಅಕೌಂಟ್ ಮಾಡ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ಲ. ಅದಾದಮೇಲೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು, ಅದ್ರ ಬಗ್ಗೆ ಇವತ್ತಿನ ದಿನ ಮಾತಾಡ್ತಾ ಇಲ್ಲ. 190 undertaking, Government of India undertaking companies ಇದ್ದು ಇವತ್ತಿನ ದಿನ ಸರ್ವಿಸ್ ಓರಿಯೆಂಟೆಡ್ ಕಂಪ್ನಿಗಳಿದ್ದು 23 ಮಾರಿದ್ದಾರೆ, ಇವತ್ತು ಪ್ರೈವೇಟೈಸೇಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಹೇಳ್ತಾ ಇಲ್ಲ ಇವತ್ತಿನ ದಿನ. ಜೊತೆಗೆ Digital India, Make in India ಯಾವ ಕಣ್ಣಿಗೆ ಕಾಣಿಸೋ ಅದೇನು 20 ಲಕ್ಷ ಕೋಟಿ ನಾವೆಲ್ಲ ಬೆನಿಫಿಟ್ ಕೊಟ್ಟಿವಿ ಅಂತ ಹೇಳಿದ್ರು, ಅದ್ರ ಅನಾಲಿಸಿಸ್ ಹೇಳ್ತಾ ಇಲ್ಲ. ದೇಶದ ಸಾಲ 187 ಕೋಟಿ ಆಗಿದೆ 54ರಿಂದ. ಇವತ್ತಿನ ದಿನ 123 ಲಕ್ಷ ಕೋಟಿಗೆ ಅಕೌಂಟಬಿಲಿಟಿ ಹೇಳ್ಬೇಕಲ್ಲ, ದೇಶಕ್ಕೆ ಹೆಂಗ್ ಸಾಲ ಆಯ್ತು ಅಂತಂತೇಳಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗ್ಯಾಸು, ಡೀಸೆಲ್ಲು, ಪೆಟ್ರೋಲು ಕಂಪ್ಲೀಟ್ ಆಗಿ ಇವರು ಆಡಳಿತದಲ್ಲಿ ವೈಫಲ್ಯ ಆಗಿದ್ದಾರೆ. ಈ ಕಡೆ ಸಾಲ ಇವರು ರೈತರಿಗೆ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಎಲ್ಲ ಡಬಲ್ ಆಗ್ತತೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಇಲ್ಲ, ರೈತರ ಸಾಲ ಮನ್ನಾ ಮಾಡಲಿಲ್ಲ. ಆಮೇಲೆ 16,50,000 ಲಕ್ಷ ಕೋಟಿ ಇವತ್ತು ಇಂಡಸ್ಟ್ರೀಸ್ನ ಸಾಲ ಮನ್ನಾ ಮಾಡ್ತಾರೆ, ಅದ್ರ ಬಗ್ಗೆ ಹೇಳ್ಬೇಕಲ್ಲ. ಸೊ ಇವತ್ತೆಲ್ಲ ಕಂಪ್ಲೀಟ್ ಆಗಿ ಸಾವಿರ ಸುಳ್ಳು ಹೇಳಿ ಒಂದು ಸತ್ಯ ಮಾಡಕ್ ಹೋಗ್ತಾ ಇದ್ರೆ ಈ ಸರಿ ನಡೆಯಲ್ಲ. ಈ ಸರಿ ದೇಶದಲ್ಲಿ ಖಂಡಿತವಾಗ್ಲೂ ನಾವೇನು ಸತ್ಯ ಹೇಳಿದ್ವಿ ಅದು ನಡೀತತೆ. ಈ ಚುನಾವಣೆಯಲ್ಲಿ ದೇಶದಲ್ಲಿ ಇವತ್ತು ಸಂವಿಧಾನ ಉಳಿವಿಗಾಗಿ ಜೊತೆಗೆ ದೇಶದ ಭವಿಷ್ಯ ಕಾಂಗ್ರೆಸ್ ಪರವಾಗಿ ಅಲೆ ಇದೆ. ಇವತ್ತೇನು ಇವ್ರು ಏನು ಹೇಳ್ತದಾರಲ್ಲ ಮೋದಿ ಅಂತ, ಅವರ ಅಂಧಭಕ್ತರು ಹೇಳ್ತಾರೆ. ಅವರೆಲ್ಲ ಅಂಧಭಕ್ತರು ಇರೋದೇ ಹೇಳ್ಕಣಕ್ ಅವ್ರಿಗೆಲ್ಲ. ಅವ್ರು ಹೇಳ್ಕಂತಾರೆ, ನಿಜವಾದ ದೇಶಭಕ್ತರು ಕಾಂಗ್ರೆಸ್ ಪರವಾಗಿ ಮಾಡ್ತಾರೆ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಒಳ ಒಪ್ಪಂದದ ಮೇರೆಗೆ ಒಂದು ನಡೀತಾ ಇದೆ ಚುನಾವಣೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಈಗ ಕುಂಬಳಕಾಯಿ ಕಲ್ಲ ಅಂದ್ರೆ ಭುಜನ್ ಮುಟ್ಕೊಂಡು ಅವ್ರು ಮಾಡಿರ್ತಾರೆ ಯಾರ ಕೆಲ್ಸಗಳು, ಅವ್ರು ಅದನ್ನ ಹೇಳ್ಕಂತಾರೆ. ನಾವು ಯಾವುದು ಅಂತ ಕೆಲಸ ಮಾಡಿಲ್ಲ. ಒಳಪ್ಪ ಏನಿದ್ರು ಫೇರ್ ಆ್ಯಂಡ್ ಟ್ರಾನ್ಸ್ಪರೆಂಟು. ನಾವು ಸಂವಿಧಾನದ ನಂಬಿಕೆ ಮೇಲೆ ಅವರು ಸಂವಿಧಾನ ಬದಲಿ ಮಾಡ್ತಂತ ಹೇಳೋರು. ಸಂವಿಧಾನ ವಿಶ್ವಾಸ ಇಲ್ದಂತಾರ ಅವ್ರ ಬಾಯಿಗೆ ಬಾತ. ನಾವು ಸಂವಿಧಾನ ವಿಶ್ವಾಸ ಇರೋರು, ದೇಶದ ಬಗ್ಗೆ ಅಭಿಮಾನ ಇರೋರು. ಹಿಂಗಾಗಿ ನಾವೆಲ್ಲ ಫೇರ್ ಅಂಡ್ ಟ್ರಾನ್ಸ್ಪರೆಂಟ್ election ಮಾಡ್ತೀವಿ ನಾವು ಯಾವತ್ತಿಗೂ ಕೂಡ. ಡಿಸೆಂಟ್ರಲೈಸೇಷನ್, ಸೆಂಟ್ರಲೈಸೇಷನ್ ಎಲ್ಲ ಮೋದಿ ಬಂದು ಭಾಷಣ ಮಾಡಿ ಹೋಗ್ಬಿಟ್ನಪ್ಪ ಅಂದ್ರೆ ಎಲ್ಲರೂ ಓಟ್ ಹಾಕ್ತಾರಂತ ತಿಳ್ಕೊಂಡಿದ್ದಾರೆ ಬಿಜೆಪಿ ಅವರು. ನಮ್ದು ಹಂಗಲ್ಲ, ಹಣ ನೀನ್ ಆ ಊರಿಗೆ ಹೋಗೋಣ, ಹಣ ನೀನ್ ಊರಿಗೆ ಹೋಗೋಣ, ಹಣ ನೀನ್ ಈ ತಾಲೂಕಿಗೆ ಹೋಗು ಅಂತಂತೇಳಿ ಡಿಸೆಂಟ್ರಲೈಸೇಷನ್ ಎಲ್ಲರನ್ನೂ ಕಲ್ಸ್ಕೊಂಡು ನಾವು ಮೊದಲಿಂದನೂ ಕಾಂಗ್ರೆಸ್ಸು ಎಲ್ಲರನ್ನೂ ಕಲ್ಸ್ಕೊಂಡು ಹೋಗೋಂಥ ಪಾರ್ಟಿ. ಇವತ್ತು ನಾವು ಆ ರೀತಿಯಾಗಿ ಒಂದೊಂದು ತಾಲೂಕಿಗೆ ಅವ್ರು ಹೋಗಿರ್ತಾರೆ, ಒಂದು ತಾಲೂಕಿಗೆ ಎಲ್ಲರೂ ಒಂದೇ ಸಮಯದಲ್ಲಿ ಬರ್ಬೇಕನ್ನೋದೇನು ಕಾನೂನೇನಿಲ್ಲ. ಎಲ್ಲರೂ ಅವ್ರ ಕೆಲಸ ಬಿಜಿ ಆಗಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ದೇಶದಲ್ಲಿರ್ಬೋದು, ನಮ್ಮ ಜಿಲ್ಲೆನಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಕಾಂಗ್ರೆಸ್ ಪರವಾದಂಥ ಒಂದು ರಿಸಲ್ಟ್ ನಮಗೆ ಖಂಡಿತವಾಗ್ಲೂ ಬರ್ತತೆ. ಎಲ್ಲ ಇಂಟ್ಯಾಕ್ಟ್ ಆಗಿದೀವಿ ನಾವೆಲ್ಲ ಕಂಪ್ಲೀಟ್ ಆಗಿ.
ಸರ್, ನೀವು ಗೆದ್ದು ಬಂದ್ರೆ ಜನರಿಗೆ ಮತ್ತೆ ಬಳ್ಳಾರಿ ಲೋಕಸಭೆ ಒಂದು ಇಡೀ ನಮ್ಮ ಅವಳಿ ಜಿಲ್ಲೆಗೆ ಯಾವ ತರ ಜನರಿಗೆ ಒಂದು ಆಶ್ವಾಸನೆ ಕೊಡ್ತೀರಾ ಸರ್? ಏನೇನು ನೀವು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ ಅಂತ ತಮ್ಮ ಅಭಿಪ್ರಾಯ?
ಖಂಡಿತವಾಗ್ಲೂ ಒಬ್ಬ ಸಂಸದನಾಗಿ ಮೊದಲನೇದಾಗಿ ದೇಶದ ಸಂವಿಧಾನದ ಉಳಿವಿಗಾಗಿ ನಾನು ಕೆಲಸ ಮಾಡ್ತೇನೆ. ಎರಡನೇದು, ರಾಜ್ಯಕ್ಕೆ ಏನಾದರೂ ಅನ್ಯಾಯ ಆದ್ನಪ್ಪ ಅಂದರೆ GST ಇರ್ಬೋದು, ಸೆಸ್ ಅಮೌಂಟ್ ಇರ್ಬೋದು, ಬರಗಾಲ ಬಂದಿರತಕ್ಕಂಥದ್ದು ಇರ್ಬೋದು, ಅಂತ ಅನ್ನೋದ್ರಲ್ಲಿ ಧ್ವನಿ ಎತ್ತಕ್ಕಂಥ ಒಂದು ಕೆಲಸ, ಎಲ್ಲಿ ಅನ್ಯಾಯ ನಡೀತದೋ ಅಲ್ಲಿ ಧ್ವನಿ ಎತ್ತಕ್ಕಂಥ ಒಂದು ಕೆಲಸ ನಾನು ಮಾಡ್ತೇನೆ. ಜೊತೆಗೆ ಬಳ್ಳಾರಿ ಜಿಲ್ಲೆ ಭವಿಷ್ಯದ ಒಂದು ಧ್ವನಿಗಳನ್ನ ನಾನು ಪಾರ್ಲಿಮೆಂಟಲ್ಲಿ ಮಾತಾಡ್ತೇನೆ. ರೈಲ್ವೆ ಪ್ರೋಗ್ರಾಮ್ಸ್ ಇರ್ಬೋದು, ರೋಡ್ ಪ್ರೋಗ್ರಾಮ್ಸ್ ಇರ್ಬೋದು, ಹೆಲ್ತು, ಎಜುಕೇಷನ್ನು, ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಅನ್ನಪ್ಪ ಅಂದರೆ ಫ್ಲೈಓವರ್ಸ್, ರೈಲ್ವೆ ಫ್ಲೈಓವರ್ಸು, ಜೊತೆಗೆ ಮಕ್ಕಳಿಗೆ ಇವತ್ತಿನ ದಿನ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು, ಕುಡ್ತನಿ ಹತ್ರ ಒಂದು ಪ್ಲಾಂಟ್ ಹಾಕಬೇಕು ಅಂತೆಲ್ಲ ಅನ್ಕೊಂಡಿದ್ದೀವಿ. ಜೊತೆಗೆ NMDC ಕುದುರೆಮುಖದಲ್ಲಿ ನೌಕರಿ ಕೊಡಿಸ್ಬೇಕು ಅಂತೆಲ್ಲ ಅನ್ಕೊಂಡಿದ್ದೀವಿ. ಈ ರೀತಿಯಾಗಿ ಬೆಸ್ಟ್ ಆಫ್ my knowledge ಅಂದರೆ ಭಗವಂತ ನನಗೆ ಎಷ್ಟು ಒಂದು ಅನುಭವ ಕೊಟ್ಟಿದ್ದಾನೆ, ಅದನ್ನ ಕೆಲಸ ಮಾಡ್ತಕ್ಕಂಥದ್ದನ್ನ ಧ್ವನಿ ಎತ್ತೋದ್ರ ಮೂಲಕ ಬಳ್ಳಾರಿ ಜಿಲ್ಲೆಗೆ ಕೊಡುಗೆ ಕೊಡಬೇಕಂತ ನಾನು ಅನ್ಕೊಂಡಿದ್ದೀನಿ ಸಂಸತ್ನಾದ್ಮೇಲೆ.
ಇದು ಇ.ತುಕಾರಾಂ ಅವರ ಮಾತಾಗಿತ್ತು. ಮುಂದಿನ ದಿನದಲ್ಲಿ ಇವರು ಬಹಳಷ್ಟು ಕನಸುಗಳನ್ನು ಕಟ್ಕೊಂಡು ಒಂದು ಕಾಂಗ್ರೆಸ್ ಪಕ್ಷ ಬಂದ್ರೆ ನಾನು ಒಳ್ಳೆ ಒಂದು ಕೆಲಸ ಮಾಡ್ತೀನಿ, ಫ್ಲೈಓವರ್ ಸಮಸ್ಯೆ ಇರಲಿ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಬ್ ಸಂಬಂಧಪಟ್ಟಂಗೆ ಬಡವರಿಗೆ ಕೆಲಸ ಕೊಡಿಸೋದು, ಇಂಥವೆಲ್ಲ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಂಡು ಸಂಡೂರು ಉದಾಹರಣೆಗೆ ಇವತ್ತು ಸಂಡೂರನ್ನೇ ನೋಡಬಹುದು, ಎಲ್ಲಿಂದ ಎಲ್ಲಿವರೆಗೆ ತಂದಿದ್ದೀನಿ ಅನ್ನೋ ಮಾತು ತುಕಾರಾಮ್ ಅವರು ಹೇಳಿದ್ದಾರೆ. ಇಡೀ ವಿಜಯನಗರ ಜಿಲ್ಲೆ, ಅವಳಿ ಜಿಲ್ಲೆ ಆದಂತ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ ತಿರುಗಿ ನೋಡಬೇಕು, ನಾನು ಅಷ್ಟು ಡೆವಲಪ್ಮೆಂಟ್ಗಳನ್ನ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಮಾತು ಇ.ತುಕಾರಾಂ ಅವರದಾಗಿತ್ತು. ಮುಂದಿನ ದಿನದಲ್ಲಿ ಯಾವ ತರ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡೋಣ. ವಾರ್ತಾ ಭಾರತಿಯಿಂದ ಮೊಹಮ್ಮದ್ ಗೌಸ್, ವಿಜಯನಗರ.